ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಭಾರ್ಗವಿಗೆ ಸ್ಟ್ರೋಕ್ ಕೊಡ್ತಿದ್ದಾರೆ, ಮಾಸ್ಟರ್ ಸ್ಟ್ರೋಕ್ ಅಂತ ಹೇಳ್ಬೋದು ಜೆ ಪಿ ಪಾಟೀಲ್. ಹಾಗಿದ್ರೆ ಜೆ ಪಿ ಪಾಟೀಲ್ ಏನೋ ಮಾಸ್ಟರ್ ಸ್ಟ್ರೋಕ್ ಕೊಟ್ಟರು ಅನ್ನೋ ಕಾರಣಕ್ಕೆ ಇಲ್ಲಿ ಭಾರ್ಗವಿ ತಲೆ ತಗ್ಸಿ ಸೋಲನ್ನು ಒಪ್ಕೊಳ್ಳೋಕೆ ಸಾಧ್ಯನಾ? ಖಂಡಿತ ಅಲ್ಲ ಕಣ್ರಿ. ಎಂದೂ ಕೂಡ ಭಾರ್ಗವಿ ತಪ್ಪಿಲ್ಲದೆ ಇಲ್ಲ ಅಂದಮೇಲೆ ಸೋಲನ್ನ ಒಪ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಆದರೆ ಅಲ್ಲಿ ಭಾರ್ಗವಿಗೆ ಆಪದ್ ಬಾಂಧವರಾಗಿ ಬರುವುದು ಯಾರು? ಹಾಗಿದ್ರೆ ಪೆನ್ ಡ್ರೈವ್ ತಂದ್ಕೊಡೋದು ಯಾರು? ಏನಾಯಿತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಮತ್ತು ಸಂಧ್ಯಾ ಯಾವುದೇ ಕಾರಣಕ್ಕೂ ಕೂಡ ಕೋರ್ಟ್ಗೆ ಹೋಗಬಾರ್ದು ಅಂತ ವೃಂದ ಮಾಸ್ಟರ್ ಪ್ಲಾನ್ ಅನ್ನ ಮಾಡಿದಾಳೆ. ಇಲ್ಲಿ ಮನೇಲಿ ಏನಾದರೂ ಅಮ್ಮನಿಗೆ ವಿರುದ್ಧವಾಗಿ ಆಕೆ ಕೋರ್ಟ್ಗೆ ಹೊರಟ್ರೆ ದಾರಿ ಮಧ್ಯದಲ್ಲಿ ಆಕೆಗೆ ತೊಂದರೆ ಆಗಬೇಕು, ಆಕೆ ಕೋರ್ಟ್ಗೆ ಅಟೆಂಡ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಇಲ್ಲಿ ವೃಂದ ಒಂದಷ್ಟು ರೌಡಿಗಳನ್ನ ಬಿಟ್ಟು, ಒಂದು ತಾತನ್ನ ಬಿಟ್ಟು ಇಲ್ಲಿ ಭಾರ್ಗವಿನ ಅಟ್ಯಾಕ್ ಮಾಡೋದಕ್ಕೆ ಹೇಳ್ತಾರೆ. ಅದೇ ರೀತಿಯಲ್ಲಿ ಭಾರ್ಗವಿ ಮತ್ತೆ ಸಂಧ್ಯಾ ಇಬ್ರು ಕೂಡ ದಾರಿ ಮಧ್ಯದಲ್ಲಿ ಬರ್ಬೇಕಿದ್ರೆ ಒಂದು ತಾತ ಕೆಳಗಡೆ ಬಿದ್ದಿರತ್ತೆ. ತಾತನ ಉಪಚರಿಸಕ್ಕೆ ಹೋದಂತಹ ಭಾರ್ಗವಿ ಮತ್ತೆ ಸಂಧ್ಯಾ ಇವಿ ಒಂದು ಸಿಚುವೇಶನ್ ಮಧ್ಯದಲ್ಲಿ ಅವರು ಪೆನ್ ಡ್ರೈವ್ ಅನ್ನ ಕಳ್ಕೊಂಡ್ಬಿಡ್ತಾರೆ. ಆ ಕಡೆ ಸಂಧ್ಯಾ ಹೋಗಿದ್ದೆ ಫಸ್ಟ್ ಏಡ್ ಬಾಕ್ಸ್ ಅನ್ನ ತರೋಕ್ ಹೋದ್ರೆ ಅಲ್ಲಿ ಪೆನ್ ಡ್ರೈವ್ ಕಳೆದು ಹೋಗಿದೆ ಅನ್ನೋ ವಿಷಯ ಗೊತ್ತಾಗತ್ತೆ. ಇಲ್ಲಿ ಭಾರ್ಗವಿ ಬಂದು ಹೇಳುವ ಸಮಯದಲ್ಲಿ ಇಲ್ಲಿ ಆ ತಾತ ಬಿದ್ದಿದ್ದ ತಾತ ಕಣ್ಣಿಗೆ ಖಾರದ ಪುಡಿ ಎರಚಿ ಅಲ್ಲಿಂದ ಎಸ್ಕೇಪ್ ಆಗಿಬಿಡ್ತಾರೆ. ಫೈನಲಿ ಇಲ್ಲಿ ಸಂಧ್ಯಾ ಚೂಸ್ ಮಾಡಿ ಟ್ರೈ ಮಾಡ್ತಾಳೆ. ತದನಂತರ ಭಾರ್ಗವಿ ಹತ್ರ ಬಂದಿದ್ದ ನೀರ್ ಬಾಟಲ್ನ ತಗೊಂಡಿದ್ದೆ ಈ ಕಡೆ ಭಾರ್ಗವಿಗೆ ಕೊಡ್ತಾಳೆ. ಭಾರ್ಗವಿ ಮುಖ ತೊಳ್ಕೊತಾರೆ. ತದನಂತರ ಅಕ್ಕ ಪೆನ್ ಡ್ರೈವ್ ಇಲ್ಲ, ತಗೊಂಡು ಹೊರಟೋಗ್ಬಿಟ್ಟಿದ್ದಾರೆ, ಬನ್ನಿ ಹೋಗೋಣ ಅಂತಿದ್ರೆ, ಇಲ್ಲ ಸಂಧ್ಯಾ, ನಾವೀಗ ಅವನ್ನ ಚೂಸ್ ಮಾಡ್ಕೊಂಡು ಹೋದ್ರೆ ಖಂಡಿತವಾಗ್ಲೂ ಕೋರ್ಟ್ಗೆ ಲೇಟ್ ಆಗಿ ಹೋಗ್ಬೇಕಾಗತ್ತೆ, ಕೋರ್ಟ್ ಸಮಯ ಮುಗ್ದು ಹೋಗುತ್ತೆ, ನಾವು ಮೊದಲು ಅಲ್ಲಿ ಅಟೆಂಡ್ ಆಗೋದು ಮುಖ್ಯ ನಡಿ ಅಂತ ಹೇಳ್ತಿದ್ದಾರೆ. ಅತ್ತ ಕಡೆ ಯಾವುದೇ ಕಾರಣಕ್ಕೂ ಕೂಡ ಭಾರ್ಗವಿ ಬರುವುದಕ್ಕೆ ಸಾಧ್ಯ ಇಲ್ಲ ಅಂತ ಅನ್ಕೊಂಡಿರ್ತಕ್ಕಂಥ ಜಿ ಪಿ ಪಾಟೀಲ ಜಡ್ಜ್ ಬರ್ತದಾಗೇನೆ ತಮ್ಮ ವಾದವನ್ನ ಮಂಡಿಸೋಕೆ ಶುರು ಮಾಡ್ಕೋತಿದ್ದಾರೆ. ಆ ಕಡೆ ಅಪೋಸಿಟ್ ಲಾಯರ್ ಬಂದಲ್ವಾ ಅಂತ ಹೇಳಿ ಜಡ್ಜ್ ಕೇಳ್ತಿದ್ದಾಗೆ ಇತ್ತ ಕಡೆ ಜಿ ಪಿ ಪಾಟೀಲ್, ಇಲ್ಲ ಸರ್, ಅವ್ರು ಯಾವುದೇ ರೀತಿಯ ಪ್ರೂಫ್ ಇಲ್ಲದೆ ಈ ಒಂದು ಕೇಸನ್ನ ಹಾಕೊಂಡು ಬಂದಿದ್ದಾರೆ, ಕೋರ್ಟಿನ ಸಮಯವನ್ನ ವ್ಯರ್ಥ ಮಾಡ್ತಿದ್ದಾರೆ, ಯಾವುದೇ ರೀತಿಯ ಆಧಾರ ಇಲ್ಲ, ಆದ್ರೂ ಕೂಡ ಆ ಸಂಧ್ಯಾ ಮಾತನ್ನ ನಂಬ್ಕೊಂಡು ನಮ್ಮ ಲರ್ನ್ಡ್ ಫ್ರೆಂಡ್ ಆ ಭಾರ್ಗವಿ ಅವ್ರ ಪರವಾಗಿ ಕೇಸ್ ತಗೊಂಡು ಡಿಫೆಂಡ್ ಮಾಡಬೇಕು ಅಂತ ಬಂದಿದ್ದಾರೆ. ಆದ್ರೆ ಡಿಫೆಂಡೆಂಟ್ ಲಾಯರ್ ಹತ್ರ ಯಾವುದೇ ರೀತಿಯ ಸಾಕ್ಷಿ ಆಧಾರಗಳಿಲ್ಲ, ಆದ್ರೂ ಕೂಡ ನಮ್ಮ ಆ ಕಕ್ಷಿದಾರ ವಿಕ್ಕಿ ಮೇಲೆ ಇಲ್ಲದೆ ಇರ್ತಕ್ಕಂಥ ಆಪಾದನೆ ಹಾಕಿದ್ದಾರೆ. ಆದ್ರೆ ಅವರಿಗೆ ಮೊದಲೇ ಗೊತ್ತಿತ್ತು ಅನ್ಸುತ್ತೆ, ನಾವು ಯಾವುದೇ ಕಾರಣಲ್ಲೂ ಕಾರಣಕ್ಕೂ ಕೂಡ ಇದರಲ್ಲಿ ಜಯಿಸೋಕೆ ಸಾಧ್ಯ ಇಲ್ಲ, ಯಾಕಂದ್ರೆ ನಮ್ಮ ಹತ್ರ ಸಾಕ್ಷಿ ಆಧಾರಗಳಿಲ್ಲ ಅಂತ. ಅದೇ ಕಾರಣಕ್ಕೆ ಕೋರ್ಟ್ಗೆ ಅಟೆಂಡ್ ಆಗೋದಕ್ಕೆ ನೆಪ ಹೊಡ್ತಿದ್ದಾರೆ. ಲಾಸ್ಟ್ ಟೈಮ್ ಕೂಡ ಅಟೆಂಡ್ ಆಗಿಲ್ಲ, ಅದೇ ರೀತಿ ಈ ಸಮಯ ಕೂಡ ಅಟೆಂಡ್ ಆಗಿಲ್ಲ. ಅದೇ ಕಾರಣಕ್ಕೋಸ್ಕರ ನಮ್ಮ ಕಕ್ಷಿದಾರ ಯಾವುದೇ ರೀತಿ ತಪ್ಪನ್ನು ಮಾಡಿಲ್ಲ, ಅವರ ಕುತಂತ್ರಕ್ಕೆ ಬಲಿಯಾಗಿದ್ದಾರೆ. ಅದೇ ಕಾರಣಕ್ಕೆ ಈ ಒಂದು ಕೇಸನ್ನ ಇಲ್ಲೇ ಡಿಸ್ಮಿಸ್ ಮಾಡಬೇಕು ಅಂತ ಕೇಳ್ಕೊತೀನಿ your honour ಅಂತ ಹೇಳಿ ಜಿ ಪಿ ಪಾಟೀಲ್ ಹೇಳ್ತಿದ್ದಾರೆ.
ಇನ್ನೇನು ಜಿ ಪಿ ಪಾಟೀಲ್ ಆ ಒಂದು ಮಾತನ್ನ ಮನ್ನಣೆ ಕೊಟ್ಟು ಇಲ್ಲಿ ಜಡ್ಜ್ ಆ ಒಂದು ಆರ್ಡರ್ ಅನ್ನ ಬರೆದು ಬಿಡಬೇಕು ಅನ್ನುವಷ್ಟರಲ್ಲಿ ಅಲ್ಲಿಗೆ ಭಾರ್ಗವಿ ಎಂಟ್ರಿ ಕೊಡ್ತಾಳೆ. ಯಾವುದೇ ಕಾರಣಕ್ಕೂ ಡಿಸ್ಮಿಸ್ ಮಾಡಬೇಡಿ your honour ಅಂತ ಹೇಳಿ ಕೇಳ್ಕೊಂಡು ಎಂಟ್ರಿ ಕೊಟ್ಟಿದ್ದ ಜೆ ಪಿ ಪಾಟೀಲ್ ಶಾಕ್ ಆಗ್ತಿದ್ದಾರೆ. ಆತ ಕಡೆ ಬೃಂದಾಗೆ ಆ ತಾತ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದ್ದೆ ಏನಾಯ್ತು, ಆ ಭಾರ್ಗವಿ ಏನ್ ಮಾಡ್ತಿದ್ದಾಳೆ ಅಂತ ಕೇಳ್ತಿದ್ರೆ, ಖಂಡಿತವಾಗ್ಲೂ ಮೇಡಮ್ ಆ ಭಾರ್ಗವಿ ಮತ್ತೆ ಆ ಹುಡುಗಿ ಬರ್ತಾ ಇದ್ರು, ನಾವು ಅಟ್ಯಾಕ್ ಮಾಡಿದ್ವಿ, ಮುಖಕ್ಕೆ ಖಾರದ ಪುಡಿನೇ ಹಾಕ್ಬಿಟ್ವಿ, ಮಣ್ಣು ಹಾಕಿದ್ದಲ್ಲ ಅಂತ ಹೇಳಿದಾಗ ವೆರಿ ಗುಡ್, ಈಗ ಏನಾಯ್ತು ಅಂತ ಕೇಳ್ತಿದ್ದಾರೆ ಬೃಂದ. ಆದ್ರೆ ಏನ್ ಮಾಡೋದು ಮೇಡಮ್, ಖಂಡಿತವಾಗ್ಲೂ ಆಕೆಯ ನಾವು ತಡೆಯೋಕ್ಕಾಗ್ಲಿಲ್ಲ, ಅವಳು ಕೋರ್ಟ್ಗೆ ಹೊರಟ್ಬಿಟ್ಲು ಅಂದಾಗ ಇದಕ್ಕೆ ನಾನು ನಿಮಗೆ ದುಡ್ಡು ಕೊಟ್ಟಿದ್ದು, ಇದಕ್ಕೆ ನಾನು ನಿಮಗೆ ಕೆಲಸ ವಹಿಸಿದ್ದು ಅಂತ ಬೃಂದ ರೇಗಾಡ್ತಿದ್ದಾರೆ. ಆದ್ರೆ ಮೇಡಮ್ ಅವಳ ಹತ್ರ ಇರ್ತಕ್ಕಂಥ ಪೆನ್ ಡ್ರೈವನ್ನು ನಾವು ತಗೊಂಡಿದ್ದೀವಿ ಅಂತ ಹೇಳ್ತಿದ್ದಾಗೆ ವೆರಿ ಗುಡ್ ತಂದು ಕೊಡಿ ಅಂತ ಹೇಳ್ತಾಳೆ ಬೃಂದ. ತದನಂತರ ಈ ಕಡೆ ಬೃಂದಾಗ ಅಚ್ಚರಿ ಆಗತ್ತೆ, ಏನಪ್ಪಾ ಇದು, ಅಮ್ಮ ಅವಳನ್ನ ಹೋಗೋದಕ್ಕೆ ಬಿಟ್ಬಿಟ್ರು ಅಥವಾ ಅವಳೇ ಅಮ್ಮನ ವಿರುದ್ಧವಾಗಿ ಹೋಗ್ಬಿಟ್ಲ, ಏನಾಯ್ತು ಅಂತ ಕೇಳಬೇಕಲ್ಲ ಅಂತ ಅನ್ಕೊಂಡು ಕಾಲ್ಗೆ ಟ್ರೈ ಮಾಡೋಕೆ ನೋಡ್ತಾಳೆ. ಆದ್ರೆ ಅಮ್ಮ ಆಲ್ರೆಡಿ ಅವಳ ಮನೆ ಮುಂದೆನೆ ಬ್ಯಾಗ್ ತಗೊಂಡು ಎಂಟ್ರಿ ಕೊಟ್ಟಿದ್ದಾರೆ. ಈ ಕಡೆ ಅಮ್ಮನ್ನ ನೋಡ್ತಿದ್ದಾಗೆ ನೀನ್ ಯಾಕಮ್ಮ ಬರೋಕ್ ಹೋದೆ ಅಂತ ಹೇಳ್ತಿದ್ರೆ, ಯಾಕೆ ಬರೋಕ್ ಹೋದೆ ಅಂತ ಹೇಳ್ತಿದ್ಯಲ್ಲ ಬೃಂದ, ನೀನು ಹೇಗೆ ತವರ ಮನೆಗೆ ಬಂದು ಬಂದಾಗ ನನ್ನನ್ನು ಯಾರು ಬರ್ಮಾಡ್ಕೊಳ್ಳೋರೇ ಗತಿ ಇಲ್ಲ ಅಂತ ಹೇಳಿದ್ಯೋ, ಅದೇ ರೀತಿ ಮಗಳ ಮನೆಗೆ ಬಂದಾಗ್ಲೂ ಕೂಡ ನಂಗೂ ಅದೇ ಸಿಚುವೇಶನ್ ಆಗ್ತದೆ, ಮಗಳ ಮನೆಗೆ ಬಂದು ಹೊರಗಡೆ ನಿಲ್ಲೋ ಪರಿಸ್ಥಿತಿ ಬೇರೆ ಅಂತ ಹೇಳ್ತಿದ್ದಾರೆ. ಅದು ಹಾಗಲ್ಲ ಅಮ್ಮ, ಹೌದು ಈ ಬ್ಯಾಗನ್ನು ಯಾಕೆ ತಗೊಂಡ್ ಬಂದಿದ್ಯಾ ನೀನು ಅಂತ ಪ್ರಶ್ನೆ ಮಾಡ್ತಿದ್ದಾಳೆ. ಬೇಡಮ್ಮ ಬೇಡ, ನಿಮ್ಮ ನಿನ್ ದುಡ್ಡು ಬೇಡ, ನಿಮ್ಮ ಮಾವನ ದುಡ್ಡು ಬೇಡ, ನಮಗೆ ಯಾವುದೇ ಕಾರಣಕ್ಕೂ ನಮಗೆ ಈ ದುಡ್ಡು ಬೇಡ, ತಗೊಂಬಿಡು ಅಂತ ಎಸ್ದು ಬಿಡ್ತಾರೆ. ಯಾಕಮ್ಮ ಈ ರೀತಿ ಮಾತಾಡ್ತಿದ್ಯಾ, ನೀನೇ ಇಟ್ಕೋಬೇಕು ಅಂತ ಹೇಳಿದ್ದಲ್ವಾ, ನೀನೇ ಇಟ್ಕೋಬೇಕಿತ್ತು, ಯಾಕೀಗ ತಗೊಂಡ್ ಬಂದ ಅಂತ ಬೃಂದ ಹೇಳ್ತಿದ್ರೆ, ಇಲ್ಲ ಈ ಒಂದು ದುಡ್ಡಿಂದ ನಮ್ಮನೇಲಿ ಸಾಕಷ್ಟು ಈ ರೀತಿಯ ವಿಷಯಗಳು ನಡೆದು ಹೋಗಿದೆ, ದಯವಿಟ್ಟು ಈ ದುಡ್ಡನ್ನ ನಾನು ಇಟ್ಕೊಳ್ಳೋದಿಲ್ಲ, ತಗೊಂಬಿಡು ಅಂತ ಹೇಳಿ ಹೊರಟ್ಬಿಡ್ತಾರೆ. ಆತ ಕಡೆ ಅರ್ಜುನ ಪೆನ್ಡ್ರೈವ್ ಭಾರ್ಗವಿ ಕೈಗೆ ತಲುಪಿದೆ ಅಂದಮೇಲೆ ಕೋರ್ಟ್ಗೆ ಸಬ್ಮಿಟ್ ಮಾಡ್ತಾರೆ. ಇದರಿಂದಾಗಿ ವಿಕ್ಕಿ ಏನು ಅನ್ನೋದು ಗೊತ್ತಾಗುತ್ತೆ. ನನ್ನ ಡ್ಯಾಡ್ ತುಂಬಾನೇ ಒಳ್ಳೆಯವರು, ನನ್ನ ಡ್ಯಾಡ್ ಯಾವತ್ತೂ ಕೂಡ ನ್ಯಾಯದ ಪರವಾಗಿ ನಿಲ್ತಕ್ಕಂಥವ್ರು, ಆದ್ರೆ ಏನ್ ಮಾಡೋದು, ನನ್ನ ಡ್ಯಾಡ್ಗೆ ವಿಷಯ ಗೊತ್ತಿಲ್ಲ, ಹಾಗಾಗಿ ಈ ರೀತಿ ಎಲ್ಲ ನಡ್ಕೋತಿದ್ದಾರೆ. ಅವ್ರ ಫ್ರೆಂಡ್ ಅಲ್ವಾ, ಅವರೆಲ್ಲ ಇಲ್ದಿರೋದನ್ನ ಹೇಳಿ ವಿಕ್ಕಿ ಒಳ್ಳೆಯವನು ಅಂತ ಜಿ ಪಿ ಪಾಟೀಲ್ ಆದ ನನ್ನ ತಂದೆಗೆ ಹೇಳ್ಬಿಟ್ಟಿದ್ದಾರೆ. ಅದೇ ಕಾರಣಕ್ಕೆ ಅವರನ್ನ ನಂಬ್ಕೊಂಡು ನಮ್ಮಪ್ಪ ವಾದ ಮಾಡ್ತಿದ್ದಾರೆ. ಒಮ್ಮೆ ಏನಾದ್ರೂ ಆ ಒಂದು ಪೆನ್ ಡ್ರೈವಲ್ಲಿರೋ ಸತ್ಯ ಹೊರಗಡೆ ಬಂದ್ರೆ ಖಂಡಿತವಾಗ್ಲೂ ನನ್ನ ತಂದೆಗೆ ಗೊತ್ತಾಗುತ್ತೆ, ಆಗ ನನ್ನ ತಂದೆನೇ ಆ ಒಂದು ಕೇಸಿಂದ ಹಿಂದೆ ಸರಿತಾರ. ಇದರಿಂದಾಗಿ ನನ್ನ ತಂದೆ ಕೂಡ ಎಂಥ ಗ್ರೇಟ್ ಪರ್ಸ್ನಾಲಿಟಿ ಅನ್ನೋದು ಜಗತ್ತಿಗೆ ಗೊತ್ತಾಗುತ್ತೆ. ನನ್ನ ತಂದೆ ನೋಡೋಕೆ ಒರಟಾಗಿ ಕಾಣಿಸ್ಬೋದು, ಸ್ಟ್ರಿಕ್ಟ್ ಅನ್ನಿಸ್ಬೋದು, ಆದರೆ ನನ್ನ ತಂದೆ ರಿಯಲ್ ಆಗಿ ಗ್ರೇಟ್ ಪರ್ಸ್ನಾಲಿಟಿ ಇರ್ತಕ್ಕಂಥ ಹೀರೋ, ನನ್ನ ಹೀರೋ ಸೂಪರ್ ಹೀರೋ ಅಂತ ಹೇಳಿ ಅರ್ಜುನ್ ಹೇಳ್ತಿದ್ದಾರೆ. ಖಂಡಿತವಾಗ್ಲೂ ವಿಕ್ಕಿಗೂ ಶಿಕ್ಷೆ ಆಗುತ್ತೆ, ಜೊತೆಗೆ ನನ್ನ ತಂದೆಗೂ ಕೂಡ ಒಳ್ಳೆ ಹೆಸರು ಬರುತ್ತೆ ಅಂತ ಹೇಳಿ ಅರ್ಜುನ್ ವೆಯ್ಟ್ ಮಾಡ್ತಿದ್ದಾರೆ. ಆದ್ರೆ ಪಾಪ ಗೊತ್ತಿಲ್ಲ ತನ್ನ ತಂದೆ ಎಂಥ ಮಹಾನ್ ಕುತಂತ್ರಿ ಅಂತಕ್ಕಂಥದ್ದು. ಅತ್ತ ಕಡೆ ಜಿ ಪಿ ಪಾಟೀಲ್ ಭಾರ್ಗವಿ ಬಂದಿದ್ದ ಶಾಕ್ ಆಗ್ತಾರೆ. ನಂತರ ಸರ್, ನಾವು ದಾರಿಯಲ್ಲಿ ಬರಬೇಕಿದ್ರೆ ನಮ್ಮ ಮೇಲೆ ಅಟ್ಯಾಕ್ ಆಯಿತು, ಈ ರೀತಿ ಸಾಕಷ್ಟು ರೀತಿಯಲ್ಲಿ ಅಟ್ಯಾಕ್ ಆಗಿದೆ, ಲಾಸ್ಟ್ ಟೈಮ್ ಕೂಡ ಅದೇ ರೀತಿ ನಮ್ಮನ್ನು ತಡೆಯೋಕೆ ನೋಡಿದ್ರು ಅಂತ ಹೇಳಿ ಹೇಳಿದಾಗ ಸರಿ ಆಯಿತು, ನಿಮ್ಮ ವಾದವನ್ನು ಶುರು ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಇತ್ತ ಕಡೆ ಭಾರ್ಗವಿ, ನಾನು ನನ್ನ opposite lawyer G P Patil ಅವರು ವಾದವನ್ನು ಮಂಡಿಸಿದ ನಂತರ ವಾದ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ ಅಂತ ಹೇಳಿದಾಗ ಇತ್ತ ಕಡೆ ಜಿ ಪಿ ಪಾಟೀಲೇ ವಾದ ಮಾಡೋಕೆ ಇಳಿಬೇಕಾಗತ್ತೆ. ಅಸಿಸ್ಟೆಂಟ್ ಅಂತೂ ಒಂದು ಬಾರಿ, ಮೊದಲನೇ ಬಾರಿ ಮಾಡಿದ್ರೇನು, ಎರಡನೇ ಬಾರಿ ಮಾಡಿದ್ರೇನು, ಯಾವ ಬಾರಿ ಮಾಡಿದ್ರು ನಮ್ಮ ಬಾಸೇ ಗೆಲ್ಲೋದು, ನಮ್ಮ ಸರೇ ಗೆಲ್ಲೋದು ಅಂತ ಅನ್ಕೋತಿದ್ದಾರೆ. ಆ ಕಡೆ ವಿಕ್ಕಿ ಅಂತೂ ಫರ್ನಾಂಡ್ ಹತ್ರ ಇವಳು ಹೇಗೆ ಬರೋದಕ್ಕೆ ಸಾಧ್ಯ, ಜಿ ಪಿ ಪಾಟೀಲ್ ಅಂಕಲ್ ಬರಲ್ಲ ಅಂದಿದ್ರು ಅಂತ ಹೇಳಿ ನಿಜವಾಗ್ಲೂ ಬೆಚ್ಚ ಬೀಳ್ತಿದ್ದಾನೆ ಏನಾಗುತ್ತೋ ಅಂತ. ಈ ಕಡೆ ಜಿ ಪಿ ಪಾಟೀಲ್ ತಮ್ಮ ವಾದವನ್ನ ಶುರು ಮಾಡ್ಕೊಂಡಿದ್ದ. ಇಲ್ಲಿ ಈ ಸಂಧ್ಯಾ ಅಂತಕ್ಕಂಥ ಹುಡುಗಿ ನಿಜವಾಗ್ಲೂ ವಿಕ್ಕಿಯನ್ನ ದುಡ್ಡಿಗೋಸ್ಕರ ಆ ಆತನ ಮೇಲೆ ಬಲೆ ಬೀಸೋಕೆ ನೋಡಿದ್ಲು. ಹೇಗೋ ಫೋನ್ ನಂಬರ್ ತಗೊಂಡು ಅವನ ಜೊತೆ ಚಾಟ್ ಮಾಡಿ ಅವನಿಗೆ ಹತ್ರ ಆಗೋಕೆ ಟ್ರೈ ಮಾಡಿದ್ಲು. ಆದ್ರೆ ನಮ್ಮ ವಿಕ್ಕಿ ತುಂಬಾ ಒಳ್ಳೆ ಹುಡುಗ, ಮಿನಿಸ್ಟರ್ ಮಗ ಅಂದ ಮೇಲೆ ಸಾಕಷ್ಟು ರೀತಿಯ ಜವಾಬ್ದಾರಿ ಇರುತ್ತೆ, ತುಂಬಾನೇ ಜವಾಬ್ದಾರಿ ಇತ್ತ ಹುಡುಗ. ಹಾಗಾಗಿ ಅವನು ಯಾವುದೇ ರೀತಿಯಲ್ಲ ಅವಳ ಒಂದು ಕೆಡ್ಡಾಗೆ ಬೀಳಲಿಲ್ಲ. ಅದೇ ಕಾರಣಕ್ಕೆ ಅವಳು ತುಂಬಾನೇ ಬೇಜಾರು ಮಾಡ್ಕೊಂಡಿದ್ಲು, ನನ್ನ ಒಂದು ಹತ್ರ ಆಗೋ ಕೆಲಸ ವರ್ಕೌಟ್ ಆಗಿಲ್ವಲ್ಲ ಅಂತ. ತದನಂತರ ಅವಳು ಕೆಲಸ ಮಾಡ್ತಿರ್ತಕ್ಕಂಥ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಇತ್ತು. ಅದೇ ಪ್ರಸಾದ ಪ್ರಸಾದನ ಕೊಡೋಕೆ ಅಂತ ವಿಕ್ಕಿ ಮನೆಗೆ ಹೋಗಿದ್ಲು. ಆಗ ಆ ಮನೆಯಲ್ಲಿರ್ತಕ್ಕಂಥ ಐಶ್ವರ್ಯಾಮಿ ವದ್ಕನ್ನ ನೋಡಿ ವಿಕ್ಕಿ ಮೇಲೆ ಮೊದಲೇ ಆಸೆ ಇದ್ದಂತಹ ಆಕೆಗೆ ತುಂಬಾನೇ ಆಸೆ ಆಯಿತು. ಹಾಗಾಗಿ ಅವನ ಜೊತೆ ಅವನ ಫ್ರೆಂಡ್ಸ್ ಜೊತೆ ಸೇರಿಕೊಂಡು ಅವಳು ಅಲ್ಲಿ ಡ್ರಿಂಕ್ಸ್ ಮಾಡಿದ್ಲು. ಎಲ್ಲರೂ ಕೂಡ ಅಲ್ಲಿ ಡ್ರಿಂಕ್ಸ್ ಮಾಡ್ತಾ ಇದ್ರು. ಡ್ರಿಂಕ್ಸ್ ಮಾಡಿದ್ದಲ್ಲದೆ ಸ್ವಿಮ್ಮಿಂಗ್ ಪೂಲಿಗೆ ಬಿದ್ದು ನಂತರ ಅವನ ಹತ್ರ ಬಂದು ಮೇಲ್ ಬಿದ್ದು ಅವನನ್ನು ಪ್ರಪೋಸ್ ಮಾಡಿ ಅವನನ್ನು ಒಲಿಸ್ಕೊಳ್ಳೋಕೆ ನೋಡಿದ್ಲು. ಆದರೆ ಯಾವುದೇ ಕಾರಣಕ್ಕೂ ಕೂಡ ಅವನು ಒಲಿಲಿಲ್ಲ, ಇದು ಯಾವುದಕ್ಕೂ ಕೂಡ ಬಗ್ಲಿಲ್ಲ. ಫ್ರೆಂಡ್ಸ್ ಕೂಡ ಅವಳಿಗೆ ಅರ್ಥ ಮಾಡ್ಸೋಕೆ ಟ್ರೈ ಮಾಡಿದ್ರು. ಅವಳು ಅರ್ಥ ಮಾಡ್ಕೊಳ್ಳದೆ ಈ ಒಂದು ಆಸ್ತಿಗೆ ನಾನು ವಾರಸ್ದಾರಳಾಗಬೇಕು, ದುಡ್ಡನ್ನು ಹೊಡಿಬೇಕು ಅಂತ ಯೋಚನೆ ಮಾಡಿದೆ. ವಿಕ್ಕಿ ತನ್ನ ಬಲೆಗೆ ಬೀಳದೆ ಇದ್ದಾಗ ನಾನು ನಿನ್ನ ಮೇಲೆ ಲೈಂಗಿಕ ಕಿರುಕುಳ ಆರೋಪ ಹಾಕ್ತೀನಿ, ನೀನು ನನ್ನ ಮೇಲೆ ತುಂಬಾ ಕೆಟ್ಟದಾಗಿ ಬಿಹೇವ್ ಮಾಡಿದೆ ಅಂತ ಹೇಳ್ತೀನಿ ಅಂತ ಹೇಳಿ ಹಾಗೆ ರೋಡಲ್ಲೆಲ್ಲ ಓಡಾಡಿಕೊಂಡು ಮೀಡಿಯಾ ಒಂದು ಎಲ್ಲ ಒಂದು ಅಟ್ರಾಕ್ಟ್ ಆಗೋ ಥರ ಮಾಡಿ ನಮ್ಮ ಲರ್ನ್ ಲಾರ್ಡ್ ಫ್ರೆಂಡ್ ಭಾರ್ಗವಿ ಜೊತೆ ಸೇರ್ಕೊಂಡಿದ್ದೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಲು ಅಂತ ಹೇಳ್ತಿದ್ದಾರೆ. ಯಾವುದೇ ರೀತಿಲೂ ಕೂಡ ನಮ್ಮ ವಿಕ್ಕಿ ತಪ್ಪು ಮಾಡಿಲ್ಲ, ಅವನು ನಿಜವಾಗ್ಲೂ ಜವಾಬ್ದಾರಿಯುತ ಹುಡುಗ. ಬೇರೆಯವರು ದುಡ್ಡಿರೋರು ಏನೆಲ್ಲ ಏನೇನೋ ಮಾಡಬಹುದು, ಬಟ್ ನಮ್ಮ ಹುಡುಗ ಆ ರೀತಿ ಅಲ್ಲ. ಇವತ್ತು ಹೆಣ್ಮಕ್ಳಿಗೆ ಇರ್ತಕ್ಕಂಥ ಕಾನೂನನ್ನು ಇಂಥ ಹೆಣ್ಮಕ್ಳು ಮಿಸ್ಯೂಸ್ ಮಾಡ್ಕೋತಿದ್ದಾರೆ. ದಯವಿಟ್ಟು ಈ ಒಂದು ಕೇಸಲ್ಲಿ ನಮ್ಮ ಒಂದು ಕಕ್ಷಿದಾರರ ಯಾವುದೇ ರೀತಿ ತಪ್ಪಿಲ್ಲ, ಹಾಗಾಗಿ ಈ ಒಂದು ಕೇಸನ್ನು ಖುಲಾಸೆಗೊಳಿಸಬೇಕು ಅಂತ ಹೇಳ್ತೀನಿ ಅಂತ ಹೇಳಿ ಜೆ ಪಿ ಪಾಟೀಲ್ ತಮ್ಮ ವಾದವನ್ನು ಮಂಡಿಸ್ತಾರೆ. ಈ ಒಂದು ವಾದ ಕೇಳ್ತಿದ್ದಾಗೆ ಸಂಧ್ಯಾ ಕಣ್ಣೀರು ಹಾಕ್ತದಾಳೆ. ಈ ಕಡೆ ಭಾರ್ಗವಿಗೆ ಕೂತಲ್ಲೇ ಸಿಟ್ಟು ಬರ್ತದ. ಫೈನಲಿ ಇಲ್ಲಿ ಭಾರ್ಗವಿ ತನ್ನ ವಾದವನ್ನ ಶುರು ಮಾಡ್ತಿದ್ದಾರೆ. ನನ್ನ ಹತ್ರ ಒಂದು ಸಾಕ್ಷಿ ಇತ್ತು, ಆದ್ರೆ ಸಾಕ್ಷಿಯನ್ನ ಈಗ ಬರಬೇಕಾದ್ರೆ ಆ ಒಂದು ಪೆನ್ ಡ್ರೈವ್ ಅಲ್ಲಿ ಇರ್ತಕ್ಕಂಥ ಸಾಕ್ಷಿಯ ನ ಪಡ್ಕೋಬೇಕು ಅಂತ ಸಾಕಷ್ಟು ರೀತಿಯಲ್ಲಿ ಪ್ರಯತ್ನನ ಕೂಡ ಮಾಡಿದ್ರು ಅಪೋಸಿಟ್ ಲಾಯರ. ಹಾಗಾಗಿ ಈ ಬಾರಿ ಅವರು ಸಕ್ಸಸ್ಫುಲ್ ಆಗಿದ್ದಾರೆ. ಫೈನಲಿ ನನ್ನ ಪೆನ್ ಡ್ರೈವನ್ನು ಕದ್ದಿದ್ದಾರೆ, ನಾನು ಕಳ್ಕೊಂಡಿದ್ದೀನಿ, ಅದನ್ನು ಇವತ್ತು ಸಬ್ಮಿಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೆ, ನನಗೆ ಸ್ವಲ್ಪ ಕಾಲಾವಕಾಶ ಕೊಡಬೇಕು ಅಂತ ಹೇಳಿ ಭಾರ್ಗವಿ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ತದನಂತರ ಅತ್ತ ಕಡೆ ಬೃಂದ ಹತ್ರ ತಾತ ಬಂದಿದೆ, ಪೆನ್ ಡ್ರೈವನ್ನು ಕೊಟ್ಟಿದ್ದಾರೆ. ಪೆನ್ ಡ್ರೈವ್ ಅಂತ ನೋಡಿದೆ ಫುಲ್ ಖುಷಿ ಆಗಿದೆ.
ನೀನು ಸ್ವಲ್ಪ ದಿನ ಇಲ್ಲಿ ಕಾಣಿಸ್ಕೋಬೇಡ ಅಂತ ಹೇಳ್ತಿದ್ದಾರೆ. ಫೈನಲಿ ಅರ್ಜುನ್ ಕೈಗೂ ಕೂಡ ಬೃಂದ ಸಿಕ್ಬಿದ್ದದಾಗಿದೆ. ಈ ಕಡೆ ಅರ್ಜುನ್ಗೆ ಗೊತ್ತಾಗ್ಬಿಡತ್ತ ಭಾರ್ಗವಿ ಪೆನ್ ಡ್ರೈವ್ ಅನ್ನ ಕಳ್ಕೊಂಡಿದ್ದಾಳೆ, ಅದು ಬೃಂದ ಕೈಗೆ ಸೇರಿದ ಅಂತ. ಫೈನಲಿ ಅರ್ಜುನ್ ಆ ಒಂದು ಪೆನ್ ಡ್ರೈವ್ ಅನ್ನ ಭಾರ್ಗವಿಗೆ ತಲುಪಿಸೋದು ಶತಸಿದ್ಧ. ಅಪ್ಪನ ವರದಾನ ಇಲ್ಲಿ ಅರ್ಜುನ್ ಅಂತ ಕೂತಿದ್ದಾರೆ. ಹಾಗಿದ್ರೆ ಏನಾಗತ್ತೆ ಮುಂದೆ? ಅರ್ಜುನ್ ಕೂಡ ಕೋರ್ಟ್ಗೆ ಬರೋ ಸಾಧ್ಯತೆ ಇದೆಯಾ? ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿ.